Nanjangud ತಾಲೂಕಿನ ಅಂಜನಾಪುರ ಮತ್ತು ಹಿರೇಗೌಡನ ಹುಂಡಿ ಗ್ರಾಮದ ಜಮೀನಿನಲ್ಲಿ ತಾಯಿ ಹಾಗೂ ಮರಿಹುಲಿಗಳು ಕಾಣಿಸಿಕೊಂಡಿವೆ. ಹಿರೇಗೌಡನ ಹುಂಡಿಯ ದೊರೆಸ್ವಾಮಿ ಎಂಬುವವರ ಜಮೀನಿನಲ್ಲಿರುವ ತಂಬಾಕು ಬ್ಯಾರೆಲ್ ಸಮೀಪ ಮರಿ ಜೊತೆ ತಾಯಿ ಹುಲಿ ಹಾದು ಹೋಗಿದೆ. ಕೂಗಳತೆ ದೂರದಲ್ಲೇ ಹಾದು ಹೋದ ದೃಶ್ಯ ಕಂಡು ದೊರೆಸ್ವಾಮಿ ಬೆಚ್ಚಿ ಬಿದ್ದಿದ್ದಾರೆ. ಹೇಡಿಯಾಲ ವಿಭಾಗದ ಅರಣ್ಯ ಇಲಾಖೆಗೆ ಸುದ್ದಿ ರವಾನಿಸುತ್ತಿದ್ದಂತೆಯೇ ಸಿಬ್ಬಂದಿ ಧಾವಿಸಿದ್ದಾರೆ. ಭಾರೀ ಗಾತ್ರದ ಹುಲಿ ಹೆಜ್ಜೆ ಗುರುತು ಪತ್ತೆಯಾಗಿದೆ. ಕಾಡಿನತ್ತ ತೆರಳದೆ ಜಮೀನುಗಳಲ್ಲೇ ಹುಲಿ ತನ್ನ ಮರಿ ಜೊತೆ ಸೇರಿಕೊಂಡಿದೆ. ವ್ಯವಸಾಯಕ್ಕೆ ತೆರಳಲು ರೈತರು ಆತಂಕಕ್ಕೆ ಸಿಲುಕಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿ ಹುಲಿ ಹಾಗೂ ಮರಿಯ ಪತ್ತೆ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಅನಾಹುತ ಸಂಭವಿಸುವ ಮುನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಹುಲಿ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ್ದಾರೆ.
ಒಂದು ನಮ್ಮ ಏರಿಯಾದಲ್ಲಿ ಭಾಳ ತೊಡೆ ಇದೆ. ರೋಡ್ ದಾಟಿ ಈಚೆ ಬಂದ ಭಾರಿ ಗಾತ್ರದ ಹುಲಿ. ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆ ನಾನು ಜಮೀನಿನ ಹತ್ರ ಬರ್ತಿದ್ದೆ, ಆ ಬ್ಯಾಟ್ರಿ ಹಾಕೊಂಡು ಬ್ಯಾರಲ್ ಹತ್ರ ನೋಡೋವಂತ. ಅದು ಭಾಳ ಗಾತ್ರದ ಹುಲಿ ಬಂದು ನೋಡ್ಬಿಟ್ಟು ನಾನೇ ಭಯಂಕರ ಎತ್ಬಿಟ್ಟು ನನಗೆ ಕಾಲು ಕೈ ನೋಡ್ಬಿಟ್ಟು ಹಿಂದಕ್ಕೆ ಓಡ್ಬಿಟ್ಟು. ಅದು ಭಾಳ ಎತ್ತರ ಅದ. ಅದು ಅಜ್ಜ ಹೆಂಗದ ಅಂತ ಒಂದು ಹಸ್ತ ತುಂಬ ಅಜ್ಜ ಅದ. ಇದರಲ್ಲಿ ಜಮೀನು ಕಡೆ ಹೋಗೋಕ್ಕೂ ಭಯ, ಕಾವಲು ಕಾಯೋಕ್ಕೂ ಭಯ. ಏನು ಮಾಡಬೇಕು ಈಗ ನಾವು? ಇದೆಲ್ಲನೂ ಫಾರೆಸ್ಟ್ನವ್ರು ಬಂದು ನಮ್ಗೆ ಸಹಕಾರ ಕೊಟ್ಟು ನಮ್ಮ ಜೊತೇಲಿ ಬರಬೇಕು, ಕಾವಲ್ಗೆ ನಮ್ಮೊಂದಿಗೆ ಇರಬೇಕು, ಬೋನು ಮಧ್ಯ ಮಧ್ಯೆ ಬೋನ್ ಇಡಬೇಕು, ಇಷ್ಟೆಲ್ಲ ಮಾಡಿಕೊಡ್ಬೇಕು ನಮ್ಗೆ. ಈಗ ಹೊಗೆ ಸೊಪ್ಪು ಮೂರಕ್ಕೆ ಹೋದ್ರೆ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಒಳಗಡೆ ಇದ್ದರೆ ಏನು ಮಾಡೋಕ್ಕಾದ್ದು? ಅದು ತೊಂದರೆ ಕೊಡಲ್ಲ ನಮ್ಗೆ ಜನಗಳಿಗೆ. ಫಾರೆಸ್ಟ್ನವ್ರು ನೋಡ್ಕೊ ಬಂದಾರ, ನೋಡ್ಕೊ ಹೋಯ್ತಾರೆ, ಅವರು ಮ ಇದು ಮಾಡ್ತಾರೆ. ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡು ಹೋಗಿರ್ತಾರೆ, ನಮ್ಮ ಪಾಡಿಗೆ ನಾವು ಕೆಲ್ಸಕ್ಕೆ ಹೋಗಿರ್ತೀವಿ. ಆದ್ದರಿಂದ ನಮ್ಮ ಹತ್ರ ಅವರು ನಮ್ಮ ಜೊತೆಲೇ ಇರಬೇಕು, ಕಾವಲು ಕಾಯಬೇಕು ಅವರು ಸಿಬ್ಬಂದಿಗಳು. ನಮ್ಗೆ ಇನ್ಯಾರು ಕಾವಲು ಕಾದು ನಮ್ಗೆ ಜಮೀನ್ಗೆ ಹೋಗೋಕೆ ಭಯ ಇರುತ್ತೆ. ಭಾಳ ತೋಟದಲ್ಲಿ ಮೇವದ ದನ ಹಿಡ್ಕೊ ಮೇಯಿಸ್ತೀವಿ. ಅಕಸ್ಮಾತ್ ಅಲ್ಲೇ ಇದ್ದು ಅಲ್ಲೇ ಇದು ಮಾಡಿದ್ರೆ ಏನು ಮಾಡೋದು?
ಏ ಮನ ಪಕ್ಕನ ಹೋಗದಾನೆ.
ಹಾಂ.
Kumar, C T V news, Nanjangud.